ನಮಸ್ಕಾರ ಸ್ನೇಹಿತರೆ, ಇದು ಕೇವಲ ಒಂದು ಫಿರಂಗಿಯಲ್ಲ, ಇದು ಭಾರತದ ಹೊಸ ಫಿರಂಗಿ ನೀತಿ. 45 ಕಿಮಿ ದೂರದಿಂದಲೇ ಶತ್ರುಗಳನ್ನು ಧ್ವಂಸ ಮಾಡುವ ಸಾಮರ್ಥ್ಯ ಹೊಂದಿದೆ. ಕೇವಲ 90 ಸೆಕೆಂಡ್ಗಳಲ್ಲಿ ಗುಂಡು ಹಾರಿಸಲು ಸಿದ್ಧವಾಗುವ ಮತ್ತು 80%ಕ್ಕಿಂತ ಹೆಚ್ಚು ದೇಶೀಯ ತಂತ್ರಜ್ಞಾನದಿಂದ ತಯಾರಾದ ಇದು ಭಾರತದ Advanced Towed Artillery Gun System ATAGS. ಇದರ ಕಾಯುವಿಕೆ ಈಗ ಮುಗಿದಿದೆ. ಭಾರತೀಯ ಸೇನೆಗೆ ATAGSನ ಮೊದಲ ರೆಜಿಮೆಂಟ್ ಸಿಗುತ್ತಿದೆ. ATAGS ಎಂದರೇನು? ವಾಸ್ತವವಾಗಿ ATAGS Advanced Towed Artillery Gun System DRDO ಮತ್ತು ಭಾರತದ ಎರಡು ದೊಡ್ಡ ಖಾಸಗಿ ಕಂಪನಿಗಳಾದ ಭಾರತ್ ಫೋರ್ಜ್ ಮತ್ತು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ ಸೇರಿ ನಿರ್ಮಿಸಿರುವ ಅತ್ಯಾಧುನಿಕ ದೀರ್ಘಶ್ರೇಣಿಯ ಫಿರಂಗಿ ತೋಪಾಗಿದೆ. ATAGSನ ವಿಶೇಷತೆಗಳು: ಇದು 155 ಮಿಲಿಮೀಟರ್ x52 ಕ್ಯಾಲಿಬರ್ನ ಭಾರೀ ಫಿರಂಗಿಯಾಗಿದೆ. 45 ಕಿಮಿಗಿಂತ ಹೆಚ್ಚು ವ್ಯಾಪ್ತಿಯನ್ನು ಹೊಂದಿದೆ. ಪರೀಕ್ಷೆಗಳಲ್ಲಿ 48 ಕಿಮಿವರೆಗೆ ಗುಂಡು ಹಾರಿಸಲಾಗಿದೆ. ಕೇವಲ 90 ಸೆಕೆಂಡ್ಗಳಲ್ಲಿ ಗುಂಡು ಹಾರಿಸಲು ಸಿದ್ಧವಾಗುತ್ತದೆ. ಹೆಚ್ಚಿನ ಚಲನಶೀಲತೆ ಮತ್ತು ವೇಗದ ನಿಯೋಜನೆಗಾಗಿ ವಿನ್ಯಾಸಗೊಳಿಸಲಾಗಿದೆ. DRDOನ Armament Research and Development Establishment ARD ಪುಣೆಯ ಪ್ರಕಾರ, ಈ ಫಿರಂಗಿ ಕೇವಲ ಮಾರಕವಲ್ಲದೆ ಅದರ ವೈಡರ್ ಆರ್ಕ್ ಆಫ್ ಫೈರ್, ವ್ಯಾಪಕವಾದ ಗುರಿ ವ್ಯಾಪ್ತಿ, ಇದನ್ನು ಇನ್ನಷ್ಟು ಅಪಾಯಕಾರಿಯನ್ನಾಗಿಸುತ್ತದೆ. ATAGS ಏಕೆ ವಿಶೇಷ? ಪ್ರತಿ ಗುಂಡು ಹಾರಿಸಿದ ನಂತರ ಶತ್ರುಗಳಿಗೆ ಗುಂಡಿನ ಮೂಲದ ಬಗ್ಗೆ ಮಾಹಿತಿ ಸಿಗಬಹುದು. ಹೀಗಿರುವಾಗ ಶೂಟ್ ಅಂಡ್ ಸ್ಕೂಟ್, ಗುಂಡು ಹಾರಿಸಿ ತಕ್ಷಣ ಸ್ಥಳ ಬದಲಾಯಿಸು ತಂತ್ರ ಅತ್ಯಗತ್ಯ. ATAGS ಅನ್ನು ಇದೇ ತಂತ್ರಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ವೇಗವಾಗಿ ನಿಯೋಜನೆಗೊಳ್ಳುತ್ತದೆ, ತಕ್ಷಣ ಗುಂಡು ಹಾರಿಸಿ ಸ್ಥಳದಿಂದ ಹೊರಬರಬಹುದು. ಇದರ ಹೆಚ್ಚಿನ ವೇಗವರ್ಧನೆ ಮತ್ತು ನಿಯೋಜನೆ ಸಾಮರ್ಥ್ಯ ಇದಕ್ಕೆ ಸಹಕಾರಿಯಾಗಿದೆ. ಮಾರ್ಚ್ 2025ರಲ್ಲಿ ರಕ್ಷಣಾ ಸಚಿವಾಲಯವು 6,900 ಕೋಟಿ ರೂಪಾಯಿಗಳ ಒಪ್ಪಂದಕ್ಕೆ ಸಹಿ ಹಾಕಿತು. ಇದರಲ್ಲಿ 307 ATAGS ಫಿರಂಗಿಗಳು, 327 ಹೈ ಮೊಬಿಲಿಟಿ 6-6 ಟೋಯಿಂಗ್ ವಾಹನಗಳ ಖರೀದಿ ಸೇರಿದೆ. ಇದು ಭಾರತದ ಮೇಕ್ ಇನ್ ಇಂಡಿಯಾ ರಕ್ಷಣಾ ದೃಷ್ಟಿಕೋನದ ಒಂದು ಭಾಗವಾಗಿದೆ. ಮೌಂಟೆಡ್ ಗಾನ್ ಸಿಸ್ಟಮ್ ATAGSನ ಮುಂದಿನ ಹೆಜ್ಜೆ. ATAGS ತಂತ್ರಜ್ಞಾನವನ್ನು ಮತ್ತಷ್ಟು ಮುಂದುವರೆಸುತ್ತಾ DRDOನ Vehicle Research and Development Establishment VRDE ಅಹಮದ್ನಗರವು mounted gone system ಅನ್ನು ಅಭಿವೃದ್ಧಿಪಡಿಸಿದೆ. ಇದು 8-8 ಕ್ರಾಸ್ ಕಂಟ್ರಿ ವಾಹನದಲ್ಲಿ ಅಳವಡಿಸಲಾದ 155 ಮಿಲಿಮೀಟರ್ 52 ಕ್ಯಾಲಿಬರ್ನ ಫಿರಂಗಿಯಾಗಿದ್ದು, ಇದು ಗುಂಡು ಹಾರಿಸುವುದಲ್ಲದೆ ಹಾರಿಸಿದ ತಕ್ಷಣ ಸ್ಥಳದಿಂದ ಚಲಿಸಬಹುದು. ಮೌಂಟೆಡ್ ಗಾನ್ ಸಿಸ್ಟಮ್ ಗುಂಡು ಹಾರಿಸಲು ಕೇವಲ 80 ಸೆಕೆಂಡ್ಗಳು ಬೇಕು. ಪ್ರಾಜೆಕ್ಟ್ ಲೀಡರ್ ಭರತ್ ಕುಶ್ವಾಹ ಹೇಳುವಂತೆ, ಹೆಚ್ಚಿನ ಚಲನಶೀಲತೆಯ ಫಿರಂಗಿಗಳು ನಮ್ಮ ಪ್ರಮುಖ ಅವಶ್ಯಕತೆಯಾಗಿದ್ದು, ಅದನ್ನು ಮೌಂಟೆಡ್ ಗಾನ್ ಸಿಸ್ಟಮ್ ಪೂರೈಸಿದೆ.
ಸೇನೆಗೆ ಯಾವಾಗ ಮತ್ತು ಎಷ್ಟು ATAGS? ಮೊದಲ ಉತ್ಪಾದನಾ ಮಾದರಿ ಪರೀಕ್ಷೆ ಪೂರ್ಣಗೊಂಡಿದೆ. ಈಗ ಮೊದಲ ರೆಜಿಮೆಂಟ್ನ 18 ಫಿರಂಗಿಗಳು ಸೇನೆಗೆ ಸೇರಿಕೊಳ್ಳುತ್ತಿವೆ ಮತ್ತು ಮುಂದಿನ ಒಂದು ವರ್ಷದಲ್ಲಿ ಇದನ್ನು ಸಂಪೂರ್ಣವಾಗಿ ಸೇರ್ಪಡೆಗೊಳಿಸಲಾಗುವುದು. ವಿಆರ್ಡಿಇ ನಿರ್ದೇಶಕ ಜಿ. ರಾಮಮೋಹನ್ ರಾವ್ ಹೇಳುವ ಪ್ರಕಾರ ಸೇನೆಗೆ ಆರಂಭದಲ್ಲಿ 300 ಮೌಂಟೆಡ್ ಗನ್ ಸಿಸ್ಟಂಗಳ ಅವಶ್ಯಕತೆಯಿದೆ. ಆದರೆ ಒಟ್ಟು ಬೇಡಿಕೆ 700 ಯೂನಿಟ್ಗಳವರೆಗೆ ಹೋಗಬಹುದು. ಭಾರತ್ ಫೋರ್ಜ್ ಮತ್ತು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಇವುಗಳನ್ನು ತಯಾರಿಸಲಿವೆ. ಇವು ಭಾರತೀಯ ಸೇನೆಯ ಹಳೆಯ ಫಿರಂಗಿಗಳಾದ ಬೋಫೋರ್ಸ್ ಮತ್ತು ಇತರ ಸಣ್ಣ ಕ್ಯಾಲಿಬರ್ ಫಿರಂಗಿಗಳನ್ನು ಬದಲಾಯಿಸಲಿವೆ. ಸ್ವದೇಶಿ ತಂತ್ರಜ್ಞಾನದ ಹೆಗ್ಗುರುತು. ATAGS ಮತ್ತು ಮೌಂಟೆಡ್ ಗನ್ ಸಿಸ್ಟಮ್ ಎರಡರಲ್ಲೂ 80%ಕ್ಕಿಂತ ಹೆಚ್ಚು ಘಟಕಗಳು ಸ್ವದೇಶಿಯಾಗಿವೆ. ವಿದೇಶಿ ಘಟಕಗಳು ಕೇವಲ on gun alignment system, muzzle velocity radar ಮತ್ತು ಕೆಲವು ವಿಶೇಷ ಬ್ಯಾಟರಿಗಳಿಗೆ ಸೀಮಿತವಾಗಿವೆ. DRDO ಈಗ ಉಳಿದ ವಿದೇಶಿ ಭಾಗಗಳನ್ನು ಸಹ ಭಾರತದಲ್ಲಿ ತಯಾರಿಸಲು ಪ್ರಯತ್ನಿಸುತ್ತಿದೆ. ಇದರೊಂದಿಗೆ DRDO ರಾಮ್ಜೆಟ್ ತಂತ್ರಜ್ಞಾನದೊಂದಿಗೆ ಸುಸಜ್ಜಿತವಾದ ಶೆಲ್ಗಳ ಮೇಲೂ ಕೆಲಸ ಮಾಡುತ್ತಿದ್ದು, ಇನರ್ಷಿಯಲ್ ಗೈಡೆನ್ಸ್ ಸಿಸ್ಟಂನಿಂದ ಗುರಿಯನ್ನು ನಿಖರವಾಗಿ ಗುರುತಿಸಿ ಶತ್ರುಗಳ ಸ್ಥಾನವನ್ನು ಕೆಲವೇ ನಿಮಿಷಗಳಲ್ಲಿ ನಾಶಪಡಿಸುತ್ತವೆ. ಸಮಯ ಬಂದಿದೆ, ಇಡೀ ಜಗತ್ತಿಗೆ ಭಾರತದ ಫಿರಂಗಿಗಳ ಶಕ್ತಿ ಕಾಣಲಿದೆ. ಕೇವಲ ಯುದ್ಧಭೂಮಿಯಲ್ಲಿ ಮಾತ್ರವಲ್ಲದೆ ತಂತ್ರಜ್ಞಾನದಲ್ಲೂ ATAGS ಮತ್ತು ಮೌಂಟೆಡ್ ಗನ್ ಸಿಸ್ಟಂನಂತಹ ಫಿರಂಗಿಗಳು ನಮ್ಮನ್ನು ಶತ್ರುಗಳಿಗಿಂತ ಉತ್ತಮರನ್ನಾಗಿಸುವುದಲ್ಲದೆ ಆತ್ಮನಿರ್ಭರ ಭಾರತಕ್ಕೆ ಒಂದು ಉದಾಹರಣೆಯಾಗಲಿವೆ. ಇದು ಕೇವಲ ಶಸ್ತ್ರಾಸ್ತ್ರವಲ್ಲ, ಇದು ಭಾರತದ ರಕ್ಷಣಾ ನೀತಿಯ ಭವಿಷ್ಯ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂಬುದನ್ನು ಕಾಮೆಂಟ್ಗಳಲ್ಲಿ ಬರೆಯಿರಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದೇ ಮಾತರಂ. ಭಾರತ್ ಮಾತಾ ಕಿ ಜೈ.